Jnaana Lahariಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದೆರಡು ಪ್ರಶ್ನೆಗಳನ್ನು ಕೇಳಿದ್ದೀರಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಮೊದಲನೇದಾಗಿ ಎಕ್ಸಾಮು ಸಡನ್ ಅಂತ ಅನೌನ್ಸ್ ಮಾಡಿದ್ದಾರೆ, ಪ್ರಿಪೇರ್ ಆಗೋದು ಯಾವ ಥರ ಅಂತ ಕೇಳಿದ್ದೀರಾ. ಏನಿಲ್ಲ, ನೀವು ಹವರ್ಸ್ ಟುಗೆದರ್ ಅಂತ ಕೂರೋದಕ್ಕಿಂತ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಏನಂದರೆ, ಈಗ ಫಸ್ಟ್ ಪೇಪರು ಸರಳೆಯಿಂದ ಜತಿಸ್ವರವರೆಗೂ ಇದೆ ಅಲ್ವಾ? ಆ ಸರಳೆಯಿಂದ ಜತಿಸ್ವರವರೆಗೂ ಈಗ ಏನು ಈ ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರುತ್ತೆ ಯೂಶ್ವಲ್ ಆಗಿ ಅಂದರೆ, ಎಲ್ಲರೂ ಪಾಸ್ ಆಗಬೇಕು ಅನ್ನೋ ಒಂದು ಲೆಕ್ಕಕ್ಕೆ ನಿಮ್ಮ ಆಪ್ಷನ್ ಅಂತ ಹೇಳಿ ಪಾಸಿಂಗ್ ಮಾರ್ಕ್ಸ್ ಅಷ್ಟು ಕೊಟ್ಟಿರ್ತಾರೆ, ಸ್ಟೂಡೆಂಟ್ಸ್ಗೆ ಆಪ್ಷನ್ ಕೊಟ್ಟಿರ್ತಾರೆ. ಅದು ಸರಳೆಯಿಂದ ಕೊನೆಗೆ ವರ್ಣ ಕೃತಿಗಳವರೆಗೂ ನೀವು ನಿಮ್ಮ ಚಾಯ್ಸು, ಅಂದರೆ ನಿಮಗೆ ತುಂಬ ಚೆನ್ನಾಗಿ ಬರೋದು ಏನಿರುತ್ತೆ ಅದನ್ನು ನೀವು ಒಂದು ಲಿಸ್ಟ್ ಮಾಡಿಕೊಂಡು ದಿನ ಅದಷ್ಟನ್ನು ಪ್ರಾಕ್ಟೀಸ್ ಮಾಡಿ. ಅದು ತುಂಬ ಪರ್ಫೆಕ್ಟ್ ಆಗಬೇಕು ನಿಮಗೆ, ನಿಮ್ಮ ಚಾಯ್ಸು. ಈಗ ಸರಳೆ ಎಕ್ಸಾಂಪಲ್ ನಾನು ಹೇಳ್ತೀನಿ, ಮೂರನೇ ಸರಳೆ ಚೆನ್ನಾಗಿ ಬರುತ್ತೆ, ಒಂದನೇ ಹೆಚ್ಚು ಸ್ಥಾಯಿ ಚೆನ್ನಾಗಿ ಬರುತ್ತೆ, ಒಂದನೇದು ಮಂದ್ರಸ್ಥಾಯಿ ಚೆನ್ನಾಗಿ ಬರುತ್ತೆ, ಎರಡನೇ ದಾಟು ವರಸೆ ಚೆನ್ನಾಗಿ ಬರುತ್ತೆ. ಈ ಥರ ಯಾವುದು ನಿಮಗೆ ಕಾನ್ಫಿಡೆನ್ಸ್ ಇದೆ ಚೆನ್ನಾಗಿ ಬರುತ್ತೆ ಅಂತ ಅದನ್ನೆಲ್ಲದನ್ನು ನೀವು ಲಿಸ್ಟ್ ಮಾಡಿ ಅದನ್ನು ದಿನ ಅರ್ಧ ಗಂಟೆ ಅದನ್ನು ಹಾಡೋದು ಅಥವಾ ನುಡ್ಸೋದು ಮಾಡಿ. ಅದನ್ನು ನಿಮ್ಮ ಚಾಯ್ಸು. ಅರ್ಧದಿಂದ ಅರ್ಧ ಗಂಟೆಯಿಂದ ಒಂದು ನಲವತ್ತೈದು ನಿಮಿಷದಲ್ಲಿ ಅದಷ್ಟು ಮುಗ್ದೋಗುತ್ತೆ. ಸೊ ಪಾಸಿಂಗ್ ಮಾರ್ಕ್ಸ್ ನಿಮಗೆ ಖಂಡಿತ. ವರ್ಣಕ್ಕೆ ಹೋದಾಗ ವರ್ಣ ಫಸ್ಟ್ ಹಾಫು ಸೆಕೆಂಡ್ ಹಾಫ್ ಅಂತ ಎರಡು ಭಾಗ ಇರುತ್ತೆ. ಅಂದರೆ ಪೂರ್ವಾಂಗ ಉತ್ತರಾಂಗ. ಈಗ ಪೂರ್ವಾಂಗ ನಿಮ್ಮ ಚಾಯ್ಸಿಗೆ ಕೊಟ್ಟರೆ ಉತ್ತರಾಂಗ ಅವ್ರ ಚಾಯ್ಸಿಗೆ ತಗೊಳ್ತಾರೆ. ಸೊ ನೀವೇನು ಮಾಡಿ, ವರ್ಣ ಪೂರ್ವಾಂಗ ಅಂದರೆ ಚಿಟ್ಟೆಸ್ವರದವರೆಗೂ ಯಾವುದು ತುಂಬ ಚೆನ್ನಾಗಿ ಬರುತ್ತೆ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ವರ್ಣಕ್ಕೆ ತುಂಬ ಮಾರ್ಕ್ಸ್ ಇರುತ್ತೆ, ವರ್ಣ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ವಿತ್ ತಾಳ, ಎಲ್ಲೂ ಶ್ರುತಿ ಬಿಡ್ದಂಗೆ ಪ್ರಾಕ್ಟೀಸ್ ಮಾಡಿ ವರ್ಣನ. ಸೆಕೆಂಡ್ ಹಾಫು ಉಳಿದಿರೋ ಮೂರು ವರ್ಣದ್ದು ಸೆಕೆಂಡ್ ಹಾಫ್ನ ಫಸ್ಟ್ ಕಲಿತು ಮುಗಿಸ್ರಿ. ಅಷ್ಟು ಆದಮೇಲೆ ಟೈಮ್ ಇದ್ದರೆ ಉಳಿದಿದ್ದನ್ನು ಕಲಿಯೋರಂತೆ ವರ್ಣದ ಪಾರ್ಟಲ್ಲಿ. ಇನ್ನು ಕೃತಿಗಳಲ್ಲಿ ನಿಮಗೆ ಆದಿತಾಳದ ಕೃತಿ ಹೇಳಿ, ಮ ಮತ್ತು ಶುದ್ಧ ಮಧ್ಯಮ, ಪ್ರತಿ ಮಧ್ಯಮದ ಕೃತಿ ಒಂದನ್ನು ಹಾಡಿ, ಸಂಪೂರ್ಣ ರಾಗದ ಕೃತಿ ಒಂದನ್ನು ಹಾಡಿ, ಈ ಥರ ಕೇಳ್ತಾರೆ ಅವರು. ನೀವು ಲಿಸ್ಟ್ ಕೊಟ್ಟಿರ್ತೀರಾ, ನಿಮ್ಮ ಲಿಸ್ಟ್ ಅವ್ರ ಹತ್ರ ಇರುತ್ತೆ, ಒಟ್ಟು ಈ ಥರ ಕೇಳೋದವರು. ಆ ಥರ ಕೇಳಿದಾಗ ನೀವು ನಿಮ್ಮ ಲಿಸ್ಟಲ್ಲಿ ಶುದ್ಧ ಮಧ್ಯಮ ಯಾವ್ಯಾವುದಿದೆ, ಪ್ರತಿ ಮಧ್ಯಮ ಯಾವುದಿದೆ, ಆದಿತಾಳ ಯಾವುದಿದೆ, ನೀವು ಫಸ್ಟ್ ಲಿಸ್ಟ್ ಲಿಸ್ಟ್ ಮಾಡಿಕೊಂಡು ಆ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ನೀವು, ಅದು ಈಸಿ ಆಗುತ್ತೆ. ಮತ್ತು ಈಗ ಕೃತಿಗಳಲ್ಲಿ ಏನು ಮಾಡ್ತಾರೆ, ಇಡೀ ಕೃತಿನ ಪೂರ್ತಿಯಾಗಿ ಕೇಳೋದಿಲ್ಲ. ಕೃತಿನ ನಿಮಗೆ ಕೇಳಿದ್ರೆ ಪಲ್ಲವಿಯಿಂದ ಕೇಳ್ತಾರೆ ಅಥವಾ ಚರಣದಿಂದ ಕೇಳ್ತಾರೆ. ಪಲ್ಲವಿಯಿಂದ ಕೇಳಿದ್ರೆ ಪಲ್ಲವಿ ಅನುಪಲ್ಲವಿ ಹಾಡಿ ವಾಪಸ್ ಪಲ್ಲವಿಗೆ ಬಂದು ನಿಲ್ತೀರಾ. ಚರಣ ಕೇಳಿದ್ರೆ ಚರಣ ಅನುಪಲ್ಲವಿ ಅಂತೆ ಹಾಡಿ ವಾಪಸ್ ಚರಣ ಬಂದು ನಿಲ್ಲಬೇಕು. ಈ ಇದು ಪ್ರೊಸೀಜರ್. ಇದು ಈ ಥರ ಕೇಳ್ತಾರೆ ನೀವು. ಹಾಗಾಗಿ ಕೃತಿಗಳನ್ನು ಪೂರ್ತಿ ಪೂರ್ತಿ ಹಾಡೋದಕ್ಕಿಂತ ಒಂದೊಂದೇ ಸೆಪ್ರೇಟ್ ಕೃತಿಗಳನ್ನು, ಈಗ ಉದಾಹರಣೆಗೆ ಕಾಮವರ್ಧಿನಿದು ಚರಣ ಹಾಡ್ತೀನಿ ನಾನು, ಸೊ ಹಾಗೆ ಹಾಡ್ತಾ ಹೋಗ್ರಿ. ನೆಕ್ಸ್ಟ್ ಹಂಸಧ್ವನಿದು ಪಲ್ವಿ ಹಾಡ್ತೀನಿ. ಈ ಥರ ನೀವು ನೀವೇ ಮಧ್ಯ ಮಧ್ಯ ಹಾಡೋದನ್ನು ರೂಢಿ ಮಾಡ್ಕೊಳ್ತಾ ಹೋಗ್ರಿ. ಆವಾಗ ನಿಮಗೆ ಅಲ್ಲಿ ಹೆದರಿಕೆ ಆಗೋದಿಲ್ಲ ಅಥವಾ ಮರ್ತೋದಂಗೆ ಆಗೋದು ಈ ಥರದ್ದೇನೂ ಆಗೋದಿಲ್ಲ.
ಇದು ನೀವು ಮಾಡಬೇಕಾಗಿರೋದು. ಇಷ್ಟು ಮಾಡಿದ್ರೆ ಎಕ್ಸಾಮ್ ಆರಾಮಾಗಿ ನೀವು ಪಾಸ್ ಆಗ್ಬೋದು, ಚೆನ್ನಾಗಿ ಮಾಡ್ಬೋದು. ಹೆದರೋ ಅವಶ್ಯಕತೆ ಏನಿಲ್ಲ. ನಿಮಗಾಗಿರೋ ಪೋರ್ಷನಲ್ಲಿ ಈ ಥರನೇ ಮಾಡಿ. ಒಂದೇ ಸಲ ಕೂತು ಇಡೀ ವರ್ಣನ ನಾನು ಕಲಿತೀನಿ ಅಂತ ನೀವು ಕೂತು ಟೂ ಅವರ್ಸ್ ಕೂತು ನೀವು ಇಡೀ ವರ್ಣ ಕೂತು ಮಾಡಿದ್ರು ಕೂಡ ಅದು ಪರ್ಫೆಕ್ಷನ್ ಇರೋದಿಲ್ಲ. ಅದಕ್ಕಿಂತ ನಾಲ್ಕು ನಾಲ್ಕೇ ಲೈನು, ಇವತ್ತು ಈ ಒಂದು ವರ್ಣದ ನಾಲ್ಕು ಲೈನು, ಇನ್ನೊಂದು ಯಾವುದೋ ಕೃತಿ ಪಲ್ವಿ, ಇನ್ನೊಂದು ಯಾವುದೋ ಸ್ವರಜತಿದು ಒಂದು ಪಲ್ವಿ ಎರಡು ಚರಣ, ಈ ಥರ ನೀವು ಪೀಸ್ ಪೀಸಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಾಳೆ ಅದರದ್ದೇ ಕಂಟಿನ್ಯೂಯೇಷನ್ನು ಇದನ್ನು ಹಾಡಿ ಅದನ್ನು ಮತ್ತೆ ಮಾಡಬೇಕು. ಈ ಥರ ಮಾಡ್ತಾ ಹೋದರೆ ನಿಮಗೆ ಪರ್ಫೆಕ್ಷನ್ ಇರುತ್ತೆ ಮತ್ತು ಕಷ್ಟ ಅನಿಸಲ್ಲ ನಿಮಗೆ. ಮಾಡಿ ನೋಡಿ ಇದನ್ನು. ಈಗ ನಿಮಗೆ ಮೊದಲಿಗೆ ಥಿಯರಿ ಇರೋದ್ರಿಂದ ಮೊದಲು ಥಿಯರಿಗೆ ಕಾನ್ಸಂಟ್ರೇಟ್ ಮಾಡಿ, ಹಾಗಂತ ಪ್ರಾಕ್ಟಿಕಲ್ಸ್ನ ಬಿಡಬೇಡ್ರಿ. ಎರಡನ್ನೂ ಮಾಡಿ. ಇದನ್ನು ನೋಡಿ, ಈ ಥರ ಮಾಡಿ ಎರಡು ದಿನ ನೋಡಿ, ನಿಮಗೆ ಗೊತ್ತಾಗುತ್ತೆ ಆ ಒಂದು ಕಾನ್ಫಿಡೆನ್ಸ್ ಲೆವೆಲೆಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿ. ಇದು ಒಂದಾದರೆ, ಇನ್ನೊಂದು ಪ್ರಶ್ನೆ ಕೇಳಿದ್ದೀರಾ, ಮಾರ್ಕ್ಸ್ ಕಾರ್ಡು ಎಲ್ಲಿ ತಗೊಳ್ಬೇಕು, ಯಾವ ಥರ ಅಂತ ಹೇಳಿ. ಮಾರ್ಕ್ಸ್ ಕಾರ್ಡೆಲ್ಲ ನಿಮಗೆ ಆನ್ಲೈನಲ್ಲೇ ಬಿಡ್ತಾರೆ ಮೋಸ್ಟ್ಲಿ, ಏಕೆಂದರೆ ಎಲ್ಲದೂ ಆನ್ಲೈನಲ್ಲಿ ಇರೋದ್ರಿಂದ ಮಾರ್ಕ್ಸ್ ಕಾರ್ಡ್ ಇನ್ನೂ ಅವರು ಕೊಟ್ಟಿಲ್ಲ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬಂದ ಕೂಡಲೇ ನಾನು ವೀಡಿಯೋ ಮಾಡ್ತೀನಿ ನಿಮಗೊಂದು. ಮಾರ್ಕ್ಸ್ ಕಾರ್ಡ್ ಖಂಡಿತ ಬರುತ್ತೆ. ಎಕ್ಸಾಮ್ ಆಗಿದೆ ನಿಮಗೆ, ಪಾಸಾಗಿದ್ದೀರಾ ಅಂದರೆ ಮಾರ್ಕ್ಸ್ ಕಾರ್ಡ್ ಖಂಡಿತ ಬರುತ್ತೆ, ಅದರದ್ದೇನು ಯೋಚನೆ ಮಾಡಬೇಡಿ. ಅದು ಮಾರ್ಕ್ಸ್ ಕಾರ್ಡ್ದು ಏನಾದರೂ ಮಾಹಿತಿ ಸಿಕ್ಕ ಕೂಡಲೇ ನಾನು ನಿಮಗೆ ಅದನ್ನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತ ನನಗೆ ಕ್ವೆಶನ್ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದಕ್ಕೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.